ನಾಲ್ಕೈದು ಫೋಟೋಗಳು
ನಾಲ್ಕೈದು ಫೋಟೋಗಳು ಬನ್ನಿ.
ಹತ್ರಕ್ಕೆ ಬನ್ನಿ, ಅವನ್ನೇ ಫೋಕಸ್ ಮಾಡಿ. ಫೇಸ್ ಫುಲ್ ಇಬ್ಬರು ಫಿಕ್ಸ್ ಫೋಕಸ್ ಫೋಕಸ್ ಮಾಡಿ. ಹಾಂ, ಹಂಗೆ ಹಿಂದೋಗಿ. ಹಾಂ, ಒಂದ್ಸಲ ಆಫ್ ಮಾಡಿ, ತಿರುಗಿ ಇನ್ನೊಂದು ಹೊಸ್ದಾಗಿ ಮಾಡಿ, ಹೊಸ್ದಾಗಿ ಮಾಡಿ ಬನ್ನಿ. ಹಾಂ, ಫುಲ್ ಫೋಕಸ್ ಮಾಡಿ. Very good, very good, very good, very good. ಹಾಂ, ಬೇಕಾದ್ರೆ ಎಷ್ಟು ಹಿಂದಕ್ಕೆ ಬೇಕಾದ್ರೆ ಹೋಗಿ. ಹಾಂ, ಬನ್ನಿ. ಎಲ್ಲರನ್ನೂ ಮಾಡಿ, ಇರೋದು ಎಲ್ಲರನ್ನು ಒಂದ್ಸರಿ. ಇದು ಎಲ್ಲ ಆಮೇಲೆ ಮತ್ತೊಂದು ಬಸವಣ್ಣದು ಎಲ್ಲ ಮಾಡಿ ಮಾಡಿ ಮಾಡಿ.
ಆಯ್ತು ಸರ್.
ಇಲ್ಲಿ ಒಂಬತ್ತನೇ ಇಸ್ವಿಯಲ್ಲಿ ನಾವು ನೀವು ಸೇರಿದ್ವು. ನಿಮ್ಮ ಪೂಜಾ ಟೆಕ್ಸ್ಟೈಲ್ಸಲ್ಲಿ ಪ್ರವಚನವನ್ನು ತಾವು ವ್ಯವಸ್ಥೆಗೊಳಿಸಿ ಮಾಡಿದ್ರಿ. ಆನಂತರ ಇಲ್ಲಿ ಕೋಟಿ ಮಲ್ಲೇಶಪ್ಪ ಅವ್ರ ಬಿಲ್ಡಿಂಗ್ ಮಾಡಿ ಮೇಲೆ ಯೋಗಕ್ಕೂ ತಾವು ಬರ್ತಾ ಇದ್ರಿ. ಮತ್ತು ನಮ್ಮ ಮಠಕ್ಕೂ ತಾವು ನೀವಾಗ ನೀವೇ ಬಂದ್ಬಿಟ್ಟಿದ್ರಿ. ಬಹುಶಃ ಅವಾಗ ಸಂಜೆ ಆರು ಐವತ್ತಿರಬೇಕು. ಅಲ್ಲಿ ನಮ್ಮದೊಂದು ಪುಟ್ಟ ಕಾರ್ಯಕ್ರಮ ನಡೀತಾ ಇತ್ತು, ಅಲ್ಲಿ ಬಂದು ಭಾಗವಹಿಸಿದ್ರಿ. ನಿಮ್ಮ ನೆನಪಿನ ಬಗ್ಗೆ ಸ್ವಲ್ಪ ಹೇಳ್ತೀರಾ ಆ ಬಗ್ಗೆ?
ಮೊದಲನೇದಾಗಿ ದೈವ ಸ್ವರೂಪಿಗಳು ಬಂದಂಗಾಯ್ತು ನೀವು ಬಂದಿದ್ದು. ಮೂವತ್ತೈದು ವರ್ಷದ ಹಿಂದ ನಂತರ ಇದೇ ಪ್ರಥಮ ಬಾರಿಗೆ ನಿಮ್ಮ ದರ್ಶನ ಪಡೆಯುವಂಥ ಭಾಗ್ಯ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ. ನಿಜವಾಗಲೂ ಪರಮಪೂಜ್ಯ ಡಾಕ್ಟರ್ ವಿಜಯ ಕುಮಾರ್ ಸ್ವಾಮೀಜಿಗಳವರು ದೈವ ಸ್ವರೂಪಿಗಳು. ಅವರ ಒಂದು ಆಶೀರ್ವಾದದಿಂದ ನನಗೆ ಮೂವತ್ತೈದು ವರ್ಷ ಹಿಂದೆಯೇ ಯೋಗಾಭ್ಯಾಸ ಮತ್ತು ಪ್ರವಚನ ಇವೆಲ್ಲ ಕೂಡ ಕಲ್ತ್ಕೊಂಡ್ಬಂದೆ. ಆದರೆ ಅದನ್ನು ಮುಂದುವರಿಸಲಿಲ್ಲ ಕಂಟಿನ್ಯೂ. ಹಾಗಾಗಿ ಕಾರ್ಯ ಒತ್ತಡಗಳಿಂದ ಬಿಟ್ವಿ. ಈಗ ಯಾಕೆ ಬಿಟ್ವಿ ಅನ್ನಿಸ್ತಾ ಇದೆ. ಇನ್ಮೇಲೆ ಅದು ಮುಂದೆ ಅವ್ರು ಹೇಳ್ಕೊಟ್ಟಂಥ ಪ್ರವಚನಗಳು, ಅವ್ರು ಹೇಳ್ಕೊಟ್ಟಂಥ ಯೋಗಗಳು, ಧ್ಯಾನಗಳು ನಾನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಂಥ ವ್ಯವಸ್ಥೆನ ಮಾಡ್ತೀನಿ. ಇದರಿಂದ ಭಾಳಷ್ಟು ಅನುಕೂಲ ಆಗ್ತದೆ. ಇವರು ಯಾವುದೇ ಥರದ ಔಷಧಿ, English medicine, side effect medicine ಕೊಡೋಲ್ಲ. ಸ್ವಂತ ಗಿಡಮೂಲಿಕೆಯಿಂದ, ಸಸ್ಯ ಸಸ್ಯಗಳಿಂದ ತಯಾರು ಮಾಡಿದಂಥ ಪದಾರ್ಥಗಳಿಂದ ತಯಾರು ಮಾಡಿ ಕೊಡುವಂಥ ವ್ಯವಸ್ಥೆ ಜೊತೆಗೆ ಯೋಗ ಮತ್ತು ಧ್ಯಾನ ಇದು ಭಾಳ ಮುಖ್ಯ. ಇದನ್ನು ಕಲಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇದರ ಸದುಪಯೋಗವನ್ನು ಭಕ್ತರುಗಳು ಪಡ್ಕೊಂಡ್ರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಇದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ, ಕಾಸು ಕೊಡಬೇಕಾಗಿಲ್ಲ. ನೀವು ಶ್ರಮ ವಹಿಸ್ಬೇಕು, ಮಾಡಬೇಕಷ್ಟೇ. ದಿನನಿತ್ಯ ಅವ್ರು ಹೇಳ್ಕೊಟ್ಟಂಥ ಅಭ್ಯಾಸಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡಿದ್ರೆ ಅವ್ರು ಹೇಳಿರ್ತಕ್ಕಂಥ ಬೆನ್ನು ನೋವು, ಮಂಡಿ ನೋವು, ಕಾಲು ನೋವು, ಭುಜ ನೋವು, ಸೊಂಟ ನೋವು, ಹಲ್ಲು ನೋವು, ಸಕ್ಕರೆ, ಬಿ ಪಿ, ಅಲ್ಸರು, ಅಸಿಡಿಟಿ, ನರ ದೌರ್ಬಲ್ಯ, ತೂಕ ಇಳಿಕೆ, ಎಲ್ಲ ರೀತಿಯ ಆರ ಆರೋ ಅನಾರೋಗ್ಯಗಳನ್ನು ಔಷಧಿ ಇಲ್ಲದೇ ವಾಸಿ ಮಾಡ್ತಾರೆ. ಹಾಗಾಗಿ ಇವ್ರು ಸಿಕ್ಕಿರ್ತಕ್ಕಂಥದ್ದು ನಮಗೆ ಭಾಳ ಪುಣ್ಯ. ಇದರ ಸದುಪಯೋಗ ನಾವು ಪಡ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಇವತ್ತು ನಮ್ಮ ಭದ್ರಾವತಿಗೆ ಪರಮಪೂಜ್ಯ ಜಗದ್ಗುರುಗಳು ಬಂದಿದ್ದು ಭಾಳ ನನಗೆ ಸಂತೋಷ ಆಗಿದೆ. ಏನೋ ಒಂಥರ ಸಂತೋಷ ನನಗೆ. ಏಕೆಂದರೆ ನಾನು ಮೂ ಈಗ ಅರವತ್ತೊಂದು ವರ್ಷ ನನಗೆ, ಮೂವತ್ತೈದು ವರ್ಷ ಹಿಂದೆ ಅಂದರೆ ಇಪ್ಪತ್ತಾರು ವರ್ಷ ವಯಸ್ಸಲ್ಲಿ ನೋಡಿದ್ದು. ಅವತ್ತಿನ ಫೋಟೋ ನನಗೆ ಇವತ್ತು ತೋರಿಸಿದ್ರು. ಅದು ನೋಡಿ ನಾನು ನನಗೆ ಆಶ್ಚರ್ಯ ಆಯಿತು, ಇಷ್ಟು ಸಣ್ಣದಾಗಿದ್ನ ಅಂತ. ಅಷ್ಟು ಒಂದು ಸೌಭಾಗ್ಯ ಇವತ್ತು ನನಗೆ ಸಿಕ್ಕಿದೆ. ಭಾಳ ಧನ್ಯವಾದಗಳು. ನಾನು ಚಿರಋಣಿಯಾಗಿರ್ತೇನೆ ಸ್ವಾಮೀಜಿಯವರಿಗೆ.
ನೀವು ಬಹಳ ಪ್ರೀತಿಯಿಂದ ನೆನಪುಗಳನ್ನು ಹಂಚಿಕೊಂಡ್ರಿ. ಮತ್ತು ನೀವು ಆ ಪ್ರವಚನ ಕಾರ್ಯಕ್ರಮದಲ್ಲಿ, ಯೋಗ ಕಾರ್ಯಕ್ರಮದಲ್ಲಿ ಸ್ವತಃ ನೀವು ಬಂದಿದ್ರಿ. ಆಮೇಲೆ ಜ್ಯೋತಿ ಕ್ಲಿನಿಕ್ ಒಬ್ಬರು ಡಾಕ್ಟ್ರ್ ಇದ್ದರು, ಭಟ್ ಅಂತ ಇರಬೇಕು ಅನಿಸುತ್ತೆ, ಅವ್ರನ್ನೂ ಕರ್ಕೊಂಬಂದು ಸೇರಿಸಿದ್ರಿ ಅಲ್ಲಿನ.
ಹೌದು, ಶಂಕರ್ ಭಟ್.
ಹೌದು, ಧನುರಾಸನವನ್ನು ತಾವು ಮೊದಲು ಒಂದು ಬ್ಯಾಚಿಗೆ ಸೇರ್ಕೊಂಡ್ರಿ, ನಂತರ ಅವ್ರನ್ನ ಕರ್ಕೊಂಬಂದು ಸ್ವಾಮೀಜಿ ನಾನು ಇವರು ಬರ್ತೀವಿ, ಇನ್ನೂ ಒಂದು ಬ್ಯಾಚ್ ನಾವು ಯೋಗ ಮಾಡ್ತೀವಿ, ನಮ್ಮ ಡಾಕ್ಟ್ರಿಗೆ ಹೆಲ್ಪ ಅವ್ರಿಗೆಲ್ಲ ಬೇಕು ಅಂಥೇಳಿ ಅವ್ರನ್ನ ನೀವು ಕರ್ಕೊಂಬಂದು ಅವ್ರ ಜೊತೆ ಧನುರಾಸನವನ್ನು ಅವ್ರ ಜೊತೆಯಲ್ಲಿ ನೀವು ಅಭ್ಯಾಸ ಮಾಡಿದರೆ ಒಂದು ವಿಶಿಷ್ಟವಾಗಿತ್ತು.
ಹೌದು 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 ಹೌದು
ಆ ನೆನಪು ಬಹಳ ಮಧುರವಾಗಿದೆ.
ಹೌದು
ಆ ಧನುರಾಸನ ಕಲಿಸೋ ರೀತಿಯೇ ಭಾಳ ವಿಶಿಷ್ಟವಾಗಿದೆ.
ಹೌದು
ನನಗೆ ಅದೆಲ್ಲ ನೆನಪು ಬಂದು ಅದು ನೀವು ಏನು ಅವ್ರಿಗೆಲ್ಲ ಧನುರಾಸನ ಸ್ವತಃ ನೀವು ಹೇಳ್ಕೊಡ್ತಾ ಇದ್ರಿ.
ಹೌದು.
ಹೊಟ್ಟೆ ಕಡಿಮೆ ಮಾ ಕಡಿಮೆ ಮಾಡ್ಕೊಳ್ಳೋದು, ವೇಟ್ ರಿಡ್ಯೂಸ್ ಮಾಡ್ಕೊಳ್ಳೋದು, ಇವೆಲ್ಲವನ್ನು ಅವ್ರಿಗೆ ಹೇಳಿ ಬಹಳ ಉತ್ಸಾಹದಿಂದ ನೀವು ಎಷ್ಟು ಉತ್ಸಾಹದಿಂದ ಅಡ್ಡಾಡ್ತಾ ಇದ್ರಿ ಅಂತೇಳಿದರೆ, ಜಿಂಕೆ, ನವಿಲು, ಕುದುರೆಗಳು, ಮೊಲಗಳು ಹೇಗೆ ಪುಟು ಪುಟು ಅಡ್ಡಾಡ್ತವಲ್ಲ, ಅಷ್ಟು ಸಂತೋಷದಿಂದ ನಡೆದಾಡ್ತಾ ಇದ್ದಂಥ ನೆನಪು ಈಗಲೂ ನನ್ನ ಕಣ್ಮುಂದೆ ಇದೆ. ಈ ಬಗ್ಗೆ ತಾವೊಂದು ಸ್ವಲ್ಪ ಏನಾದರೂ ಹೇಳ್ಬೋದು.
ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಆಗಿದ್ದರು Jyothi clinic doctor Shankar Bhat M B B S. ಅವರು ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಅವರೇ ನೋಡ್ಕೊಳ್ತಾಯಿದ್ರು. ಅವ್ರಿಗೂ ಕೆಲವು ಸಮಸ್ಯೆಗಳಿತ್ತು. ಆ ಸಮಸ್ಯೆಗಳು ತಿಳಿಸಿದಾಗ ನಾನು ಸ್ವಾಮೀಜಿಯವ್ರ ಹತ್ರ ಕರ್ಕೊಂಡು ಹೋಗ್ರಿ ಬರ್ತೀನಿ ಅಂದರು. ಬಂದು ಅವರು ಅಭ್ಯಾಸವನ್ನು ಮಾಡಿಕೊಂಡ್ರು. ಅಭ್ಯಾಸವನ್ನು ಮಾಡಿಕೊಂಡು ಇವತ್ತು ತೊಂಬತ್ತೆರಡು ವರ್ಷ ಇನ್ನೂ ಜೀವಂತವಾಗಿ ಗಟ್ಟಿಯಾಗಿದ್ದಾರೆ.
ಬಹಳ ಸಂತೋಷ, ಬಹಳ ಸಂತೋಷ.
ಎಲ್ಲ ನಿಮ್ಮ ಕೃಪೆ.
ಇಷ್ಟು ದೀರ್ಘಾಯುಷ್ಯದಲ್ಲಿ ಅವ್ರು ಇನ್ನೂ ಚೆನ್ನಾಗಿದ್ದಾರೆ ಅಂತ ಕೇಳಿ ನನಗೂ ಭಾಳ ಸಂತೋಷ ಆಯಿತು.
ಹೌದು, ತೊಂಬತ್ತೆರಡು ವರ್ಷ ವಯಸ್ಸು ಅವ್ರಿಗೀಗ.
ಹಾಂ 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 ಹಾಂ. ಸೊ ಹೀಗಾಗಿ ಆಮೇಲೆ ನಿಮ್ಮ ಜೊತೆ ಇನ್ನೂ ಅನೇಕರು ಬರ್ತಾಯಿದ್ರು. ತಹಸೀಲ್ದಾರರು ರೇವಣ್ಣವ್ರು ಇರ್ಬೋದು, ಟೆಂಟ್ ಹೌಸ್ನ ಹಾಲಪ್ಪವ್ರು ಇರ್ಬೋದು, ಆಮೇಲೆ ಶಿವಯ್ಯ ಇರ್ಬೋದು, ಇನ್ನೂ ಬಹಳ ಜನ ಅವರೆಲ್ಲ ನಿಮ್ಮ ಜೊತೆ ಬರ್ತಾಯಿದ್ರು. ಅವರೆಲ್ಲ ನೀವು ನಮ್ಮ ಯೋಗ ಕಾರ್ಯಕ್ರಮದಲ್ಲಿ, ಪ್ರವಚನ ಕಾರ್ಯಕ್ರಮದಲ್ಲಿ ಆರಂಭದಿಂದ ಮುಕ್ತಾಯದವರೆಗೂ ಇದ್ದು ನೀವು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ರಿ ನೀವು.
ಹೌದು
ಆಮೇಲೆ ಯೋಗಕ್ಕೆ ಭಾಳ ಜನರನ್ನ ಬನ್ನಿ ಬನ್ನಿ ನಮ್ಮ ಸ್ವಾಮೀಜಿಯವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತೇಳಿ ಕರ್ಕೊಂಬಂದು ಕರ್ಕೊಂಬಂದು ಸೇರಿಸ್ತಾ ಇದ್ರಿ ನೀವು.
ಹೌದು
ಆ ನೆನಪು ನನಗೆ ಈಗಲೂ ಚೆನ್ನಾಗಿ ನೆನಪಿದೆ.
ಹೌದು ಬುಜ್ಜಿ, ಹೌದು ಬುಜ್ಜಿ, ನಿಜ ಬುಜ್ಜಿ. ಏಕೆಂದರೆ ಅಂಥ ಒಂದು ಒಳ್ಳೆಯ ಒಂದು ಯೋಗಾಸನ, ಒಳ್ಳೆಯ ಪ್ರವಚನ, ಒಳ್ಳೆಯ ಧ್ಯಾನವನ್ನು ಕಲಿಸ್ಕೊಡೋಂಥವ್ರು ನಮ್ಗೆ ಯಾರೂ ಸಿಕ್ಕಿದ್ದಿಲ್ಲ. ನೀವಾಗೆ ದೇವ್ರು ಬಂದಂಗೆ ಆಯಿತು. ಕಲಿಸ್ಕೊಟ್ಟಿರೋದು ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ಕೆಲಸವನ್ನು ಮಾಡ್ತಾಯಿದ್ದೆ ಬುದ್ಧಿ.
ಮತ್ತು ನಿಮ್ಮ ಪೂಜಾ ಟೆಕ್ಸ್ಟೈಲ್ಸ್ನೇ ನಮಗೆ ಕೆಳಗಡೆ ಸ್ವಾಮೀಜಿ ಬನ್ನಿ ನೋಡಿ ನಿಮ್ಗೆ ಆಗುತ್ತಾ ಇದು ಪ್ರವಚನ ಮಾಡೋಕ್ಕೆ ಅಂತೇಳಿ ಕರ್ಕೊಂಬಂದು ಅದನ್ನೆಲ್ಲ ವ್ಯವಸ್ಥೆಗಳಿಸ್ಕೊಟ್ಟು ನಿಮ್ಮ ಪೂಜಾ ಟೆಕ್ಸ್ಟೈಲ್ಸಲ್ಲಿ ಕೆಳಗಿನ ಗ್ರಹ ಇದರಲ್ಲಿ ಪ್ರವಚನ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರಿ.
ಸಂಪೂರ್ಣ
ಅಲ್ಲೂ ನಾವು ಕಾರ್ಯಕ್ರಮ ಮಾಡಿದ್ವು. ಅಲ್ಲೂ ನಿಮ್ಮದು ಸಾಮೂಹಿಕ ಫೋಟೋಗಳು ಈಗ ನಿಮಗೆ ತೋರಿಸಿದ್ದೆ. ಆ ನೆನಪು ಎಲ್ಲ ಈಗ ನನಗೆ ಹಸಿರಾಗಿ ನೆನಪಿಗೆ ಬರ್ತಾ ಇದೆ.
ನೋಡಿ ಬುಜ್ಜಿ, ನೀವು ಎಲ್ಲ ನೆನ್ಪಿಟ್ಕೊಂಡಿದ್ದೀರ, ಇಸ್ವಿ, ಯಾರ್ಯಾರ ಹೆಸರುಗಳು ಎಲ್ಲ. ನಿಜವಾಗ್ಲೂ ಇದಕ್ಕೆ ಕಾರಣ ಈ ಶಕ್ತಿ ಇನ್ಮೇಲೆ ಎಲ್ಲಿ ಬಂದಿದೆ ಅಂದರೆ ಯೋಗದಲ್ಲಿ ಬಂದಿದೆ. ಯೋಗ ನೀವು ಮಾಡೋಂಥ ಪ್ರಾಕ್ಟೀಸು ದಿವಸ ಯೋಗ ಧ್ಯಾನ ಮಾಡೋದ್ರಿಂದ ಇಷ್ಟು ನೆನಪಿನ ಶಕ್ತಿ ಜಾಸ್ತಿ ಇದೆ. ನಿಜವಾಗ್ಲೂ ಎಲ್ಲರೂ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಬಹಳ ಸಂತೋಷ. ನೀವು ಪ್ರೀತಿಯಿಂದ ತಮ್ಮ ನಿವಾಸಕ್ಕೆ ಬರ್ಮಾಡಿಕೊಂಡು ನಮಗೆಲ್ಲ ಇಷ್ಟೆಲ್ಲ ನಿಮ್ಮ ಸಿಬ್ಬಂದಿ ಮತ್ತು ನಿಮ್ಮ ಮಗ ಆದಂಥ ಗಣೇಶ್ ಅವ್ರನ್ನೂ ಪರಿಚಯ ಮಾಡಿಕೊಟ್ರಿ.
ಗಣೇಶ್
ಡಾಕ್ಟ್ರ್ ಮತ್ತು ಅವರೆಲ್ಲರನ್ನೂ, ಶ್ಯಾಮಲಾ ಅವ್ರನ್ನ ಅವ್ರನ್ನೆಲ್ಲ ಸಂಬಂಧಿಸಿದವ್ರನ್ನ ನನಗೂ ಭಾಳ ಸಂತೋಷ ಆಯಿತು ಇವ್ರ ಜೊತೆ ಎಲ್ಲ ನಾವು ಭಾಗವಹಿಸ್ಕೊಂಡು.
ಶ್ಯಾಮಲಾ ಅವರು ಎಂ ಬಿ ಬಿ ಎಸ್.
ಹೀಗಾಗಿ ನಾನು ನಿಮ್ಮನ್ನ ಬೆಂಗಳೂರಿನಲ್ಲಿ ಭೇಟಿ ಆಗ್ತೇನೆ. ನಮ್ಮನ್ನು ಭಾಳ ಸಂತೋಷ ಆಯಿತು.
ನಮಸ್ಕಾರ ಬುದ್ಧಿ.
ಶಿವನೊಲಿದನೀಗ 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 ಶಿವನೊಲಿದನೀಗ. ಎಲ್ಲಿ ನೋಡಲಲ್ಲಲ್ಲಿ ಎಲ್ಲಿ ನೋಡಲಲ್ಲಲ್ಲಿ ಎಲ್ಲಿ ನೋಡಲಲ್ಲಲ್ಲಿ ಎಲ್ಲಿ ನೋಡಲಲ್ಲಲ್ಲಿ ಎಲ್ಲಿ ನೋಡಲಲ್ಲಲ್ಲಿ ಪಚ್ಚೆಗವಳ ಪಚ್ಚೆಯವಳ ಮುತ್ತು ರತ್ನ ವಜ್ರವೈಡೂರ್ಯ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ.
ಅವ್ರನ್ನೇ ಫೋಕಸ್ ಮಾಡಿ, ಫೇಸ್ ಫುಲ್ ಇಬ್ಬರು ಫೋಕಸ್ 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 ಮಾಡಿ. ಹಾಂ, ಹಂಗೆ ಹಿಂದೋಗಿ. ಹಾಂ, ಒಂದ್ಸಲ ಆಫ್ ಮಾಡಿ, ತಿರ್ಗಿ ಇನ್ನೊಂದು ಹೊಸ್ದಾಗಿ ಮಾಡಿ.
ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ ಪಚ್ಚಗವಳ ಮುತ್ತು ರತ್ನ ವಜ್ರ ವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.